ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಲೇಖಕಿಯರ ಸಂಘದಿಂದ ಕೊಡಮಾಡುವ ನಿರುಪಮ ಪ್ರಶಸ್ತಿಯನ್ನು ಪಡೆದ ಕತೆ ಪಾರೋತಿಯ ಶಿವ. ಈ ಕತೆ 2024 ಸೆಪ್ಟೆಂಬರ್ ತಿಂಗಳಲ್ಲಿ ತರಂಗ ಸಂಚಿಕೆಯಲ್ಲಿ ಪ್ರಕಟವಾಗಿದೆ. ಸ್ನೇಹಿತರೆ, ಪಾರೋತಿಯ ಶಿವ ಕತೆಯನ್ನು ಕೇಳಿ ದಯಮಾಡಿ ತಮ್ಮ ಪ್ರತಿಕ್ರಿಯೆಯನ್ನು ಸೂಚಿಸಿ ಎಂದು ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಇದನ್ನು ರಚನೆ ಮಾಡಿರುವವರು ಮತ್ತು ಓದುತ್ತಿರುವವರು ಎಲ್. ಗಿರಿಜಾ ರಾಜ್. ಕತೆ ಪಾರೋತಿಯ ಶಿವ. ಈ ವರ್ಷ ಊರ ಹಬ್ಬಕ್ಕೆ ಈರೇಶಿನ ಹಳ್ಳೀಲಿ ಶಿವಜಲಂಧರ ನಾಟಕಕ್ಕೆ ತಾಲೀಮು ನಡೆದಿತ್ತು. ಆ ಹಳ್ಳಿಗರ ಬಾಯಲ್ಲಿ ನಾಟಕದ ಮಾತುಗಳು ಉಚ್ಚಾರ ಸರಿಯಾಗಿ ಬರದೆ ಅಪಭ್ರಂಶವೇ ಹೊರಬರ್ತಾ ಇದ್ದಾಗ ನಾಟಕದ ಮೇಷ್ಟ್ರು ಮುಖ ಕಿವುಚ್ತಾ ಇದ್ದರು. ಮೇಷ್ಟ್ರಿಗೆ ಬೇಜಾರಾಗಿ ಹೋಗಿತ್ತು. ಶಿವ ಮುಖ್ಯ ಪಾತ್ರ, ಅದೇ ಸರಿ ಇಲ್ಲ ಇಲ್ಲಿ. ಹಕಾರಕ್ಕೆ ಅಕಾರ, ಶಕಾರಕ್ಕೆ ಸಕಾರ. ಶಿವನ ಪಾತ್ರಧಾರಿ ಮನುಷ್ಯ ಸ್ವಲ್ಪ ಪೀಚು. ಮುಖದಲ್ಲಿ ಮೀಸೆಯೇ ತುಂಬ ಪ್ರಧಾನವಾಗಿ ಕಾಣುತ್ತಿತ್ತು. ಏನು ಮಾಡಿದರೂ ಬೋಳಿಸಲು ಒಪ್ಪಲೇ ಇಲ್ಲ ಅವನು. ಈ ನಾಟಕ ಬೇಕಾದರೂ ಬಿಡ್ತೀನಿ, ಆದರೆ ಮೀಸೆ ಬೋಳ್ಸೋಕ್ಕಿಲ್ಲ ಮೇಷ್ಟ್ರೇ ಎಂದುಬಿಟ್ಟ. ಪ್ರತಿದಿನ ಮೇಷ್ಟ್ರಿಗೂ ಶಿವನ ಪಾತ್ರಧಾರಿ ಭರಮನಿಗೂ ವಾಗ್ವಾದ ಮೀಸೆ ವಿಷಯವಾಗಿ. ಕೊನೆಗೆ ಅವನು ಮೇಷ್ಟ್ರಿಗೆ ಕೈ ಮುಗಿದು ಆಚೆಗೆ ಬಂದುಬಿಟ್ಟ. ಆ ನಾಟಕದ ತಾಲೀಮು ನೋಡಲು ಕಲ್ಲೇಶಿ ತನ್ನ ಗೆಳೆಯರೊಂದಿಗೆ ಪ್ರತಿದಿನ ಬರುತ್ತಿದ್ದ. ನಾಟಕ ಅಂದರೆ ಬಲು ಇಷ್ಟ ಕಲ್ಲೇಶಿಗೆ. ಕಲ್ಲೇಶಿಯದು ಕಟ್ಟುಮಸ್ತಾದ ಸಾಮು ಮಾಡಿದ ದೇಹ ಪ್ರಮಾಣಬದ್ಧವಾಗಿತ್ತು. ಮುಖದಲ್ಲಿ ಕಳೆಯಿತ್ತು. ಎತ್ತರದ ನಿಲುವು, ಚಿಗುರು ಮೀಸೆ, ವಿಶಾಲ ಲಲಾಟದಲ್ಲಿ ವಿಭೂತಿ ಪಟ್ಟೆ ಇದ್ದೇ ಇರುತ್ತಿತ್ತು. ದಿನ ಗೆಳೆಯರೊಂದಿಗೆ ಪ್ರಾಕ್ಟೀಸ್ ನಡೆಯುವಾಗ ಆಸಕ್ತಿಯಿಂದ ಅವನು ಅಲ್ಲಿಗೆ ಬರುತ್ತಿದ್ದ.
ಅದಕ್ಕೆ ಮೇಷ್ಟರಿಂದ ಅಪ್ಪಣೆಯನ್ನೂ ಅವರು ಪಡ್ಕೊಂಡಿದ್ದರು. ಕಲ್ಲೇಶಿಯನ್ನು ನೋಡಿದಾಗಲೆಲ್ಲ ಮೇಷ್ಟ್ರಿಗೆ ಶಿವನ ಪಾತ್ರ ಇವನಿಗೆ ಎಷ್ಟು ಚೆನ್ನಾಗಿ ಒಪ್ಪುತ್ತೆ ಅಂದ್ಕೊಳ್ತಾ ಇದ್ರು. ಇವತ್ತು ಭರಮ ಕೈ ಮುಗಿದು ನಾನು ಬರಲ್ಲ ಅಂತ ಹೇಳಿ ಹೋದ ಮೇಲೆ ಮರುದಿನ ಬಂದ ಕಲ್ಲೇಶಿಯನ್ನು ಸಂಜೆ ತನ್ನನ್ನು ಬಂದು ಕಾಣುವಂತೆ ಮೇಷ್ಟ್ರು ತಿಳಿಸಿದರು. ಮರುದಿನ ಸಂಜೆ ಮೇಷ್ಟ್ರ ಬಳಿಗೆ ಹೋಗಿ ಕೈ ಮುಗಿದು ಕೇಳಿದ ಕಲ್ಲೇಶಿ, ಬರಕ್ಕೆ ಕೇಳಿದ್ರಂತಲ್ಲ ಗುರುಗಳೇ? ಕಲ್ಲೇಶಿಯ ಭುಜ ತಟ್ಟಿ, ಯಾವೂರಯ್ಯ ನಿಂದು ಎಂದಾಗ, ಇದೇ ಊರು ಗುರುಗಳೇ, ನೀಲಪ್ಪ ಗೌಡ್ರ ಮಗ ನಾನು ಎಂದ ವಿನೀತನಾಗಿ. ನೀಲಪ್ಪನವ್ರ ಮಗ ಓ ಎಂದಾಗ ಮೇಷ್ಟ್ರು ಖುಷಿಯಿಂದ, ಓ ನೀಲಪ್ಪ ಗೌಡ್ರ ಮಗನೇ, ಬಹಳ ಧರ್ಮಾತ್ಮರು, ಅವರ ಮನೆಯಲ್ಲಿ ಸದಾ ಅನ್ನ ಸಂತರ್ಪಣೆ ನಡೀತಾ ಇರುತ್ತೆ ಅಂತ ಕೇಳಿದ್ದೀನಿ ನಾನು, ಅಂಥ ಪುಣ್ಯವಂತರ ಮಗ ಏನಯ್ಯ ನೀನು ಎಂದರು. ಅಪ್ಪನ ಬಗ್ಗೆ ಕಲ್ಲೇಶಿಗೆ ಬಲು ಹೆಮ್ಮೆ ಅನಿಸಿತು. ನಿಜ ಆ ಮಾತು ಗುರುಗಳೇ ಅಂದಾಗ, ಎಲ್ಲರೂ ಮೇಷ್ಟ್ರೇ ಮೇಷ್ಟ್ರೇ ಅಂತಾರೆ, ಬಾಯಿ ಹೊರಳದೆ ಒಂದೊಂದು ಸಲ ಅದು ಮೇಟ್ರೇ ಆಗುತ್ತೆ. ಆದರೆ ಇವನ ಬಾಯಲ್ಲಿ ಗುರುಗಳೇ ಎಂಬ ಮಾತು ಕೇಳಿ ಖುಷಿಯಾಯಿತು, ಸಂಸ್ಕಾರವಂತ ಅನಿಸಿತು. ಅವನ ಹೆಗಲ ಮೇಲೆ ತಟ್ಟಿ, ಕಲ್ಲೇಶಿ, ನಿನ್ನ ಒಂದು ಮಾತು ಕೇಳಬೇಕು ಅಂತ ಎಂದರು. ಅವನು ವಿನಯದಿಂದ, ಹೇಳಿ ಗುರುಗಳೇ ಅಂದ. ಶಿವನ ಪಾತ್ರ ಮಾಡ್ತಿದ್ದ ಈ ಭರಮನ ಬಗ್ಗೆ ನನಗೆ ಅಷ್ಟು ಸಮಾಧಾನ ಇರಲಿಲ್ಲ. ಎತ್ತರ ಇಲ್ಲ, ಜೊತೆಯಲ್ಲಿ ವೀರಪ್ಪನ ಥರ ಮೀಸೆ ಬಿಟ್ಟವನೆ, ಏನು ಮಾಡಿದರೂ ಮೀಸೆ ಬೋಳ್ಸಲ್ಲ ಅಂತಾನೆ. ಇನ್ನೂ ಆ ಸಂಭಾಷಣೆನೋ ದೇವರಿಗೆ ಪ್ರೀತಿ. ಇವತ್ತು ಕೈ ಮುಗಿದು ನಾನು ಮಾಡೋಕ್ಕೆ ಇಲ್ಲ ಅಂತ ಹೊರಟೇ ಬಿಟ್ಟ. ನೀನು ಯಾಕೆ ಮಾಡಬಾರ್ದು ಕಲ್ಲೇಶಿ, ನಿನಗೆ ಶಿವನ ವೇಷ ಚೆನ್ನಾಗಿ ಒಪ್ಪುತ್ತೆ ಅಂತ ನನ್ನ ಮನಸ್ಸು ಹೇಳ್ತಾ ಐತೆ ಮಗು. ಏನು ಕಲ್ಲೇಶಿ? ಒಳ ಒಳಗೆ ಖುಷಿಯಿಂದ ಉಬ್ಬಿ ಹೋದ ಕಲ್ಲೇಶಿ. ಅಲ್ಲದೆ ಅವನ ಪ್ರೀತಿ ದೇವರು ಶಿವ. ಆದರೆ ಅಪ್ಪನ್ನ ನೆನೆಸ್ಕೊಂಡು ಸಪ್ಪೆಯಾಗ್ಬಿಟ್ಟ. ಅವನ ಮುಖದಲ್ಲಿ ಆಗುತ್ತಿದ್ದ ಬದಲಾವಣೆ ನೋಡ್ತಾ ಇದ್ದ ಮೇಷ್ಟ್ರು, ಯಾಕಪ್ಪ ಏನಾಯಿತು ಎಂದರು. ನನಗೇನೋ ಇಷ್ಟನೇಯ, ಆದರೆ ಅಪ್ಪ ಒಪ್ಕೊಳ್ಳಾಕಿಲ್ಲ ಬುಡಿ ಗುರುಗಳೇ ಎಂದ.
ಸಂಭಾಷಣೆಗೆ ಮಂಗಳ ಹಾಡುವವರಂತೆ, ನಾನು ಒಪ್ಪಿಸ್ತೀನಿ, ನೀನು ನಾಳೆ ಮುಂಜಾನೆ ಬೇಗ ಬಾ, ತಾಲೀಮ್ ಪ್ರಾರಂಭ ಆಗಲಿ, ಆಯಿತು ನೀನು ಹೊರಡು ಅಂದೇ ಬಿಟ್ಟರು. ಅವರ ಕಾಲಿಗೆ ನಮಸ್ಕರಿಸಿ ಹೊರಬಂದ ಕಲೇಶಿಯನ್ನು ಗೆಳೆಯರು ಮುತ್ತಿಕೊಂಡರು. ಎಲ್ಲ ಹೇಳಿದಾಗ ಅವರು ಮಾಡು ಮಾಡು ಕಲೇಶಿ, ಚೆನ್ನಾಗಿರುತ್ತೆ ಅಂತ ಉಬ್ಬಿಸಿದರು. ಮರುದಿನ ಅಷ್ಟು ಹೊತ್ತಿಗೆ ಎದ್ದು ಶಿವನ ಗುಡಿಗೆ ಪ್ರದಕ್ಷಿಣೆ ಬಂದು ನನ್ನ ಪಾಲ್ಟು ಸಂದಾಗಿ ಬರುವಂಗೆ ಮಾಡಿಸಿವ್ನೆ ಅಂತ ಬೇಡ್ಕೊಂಡು ಮೇಷ್ಟ್ರ ಬಳಿ ಬಂದ. ಹಿಂದಿನ ದಿನವೇ ಹೋಗಿ ಗುರುಗಳು ನೀಲಪ್ಪ ಗೌಡರನ್ನು ಒಪ್ಪಿಸಿ ಬಂದಿದ್ದರು. ಶಿವನ ಪೋಷಾಕನ್ನು ಹಾಕಿ ನೋಡಿದಾಗ ಮೇಷ್ಟ್ರಿಗೆ ಖುಷಿ ತುಂಬಿ ಬಂತು. ನಿಲುವುಗನ್ನಡಿಯಲ್ಲಿ ಆ ವೇಷ ನೋಡಿ ಬೆರಗಾಗಿ ಮೊದಲ ಬಾರಿಗೆ ಬೆದರಿಬಿಟ್ಟ ಕಲ್ಲೇಶಿ. ಅವನ ಬಾಯಲ್ಲಿ ಬರುವ ತಪ್ಪು ಉಚ್ಚಾರಗಳನ್ನು ಆದಷ್ಟೂ ತಿದ್ದಿದರು. ಅವನು ದೇವರ ನಾಟಕ ಅಂತ ಭಯದಿಂದ ಕಲಿತ. ಹಿಂದಿನ ಯಾವುದೇ ವರ್ಷಗಳಿಗಿಂತ ಈ ಸಲದ ನಾಟಕ ತುಂಬ ಯಶಸ್ವಿಯಾಯಿತು. ಮಗನ ನಟನೆ ನೋಡಿ ನೀಲಪ್ಪ ಗೌಡ್ರಿಗೆ ಅಚ್ಚರಿ. ಎಲ್ಲ ಬಡ್ಡಿ ಮಗನೇ, ಇಷ್ಟು ಚೆನ್ನಾಗಿ ಯಾವಾಗ ಕಲಿತ್ನೋ, ಅದೇನು ತಯಾರು ಮಾಡಿಬಿಟ್ರಿ ಮೇಷ್ಟ್ರೆ ನೀವು ಎಂದರು. ಪಕ್ಕದ ಮಲ್ಲಿಗೆಹಳ್ಳಿಯಿಂದ ನಾಟಕ ನೋಡಲು ಬಂದಿದ್ದ ಮೋನಪ್ಪ ಗೌಡ್ರ ಮಗಳು ಚೆಲುವೆ ಪಾರ್ವತಿ ಶಿವನ ಪಾತ್ರಧಾರಿಗೆ ಮರುಳಾಗಿ ಮನಸ್ಸನ್ನು ಅರ್ಪಿಸಿಯೇ ಬಿಟ್ಲು. ಜನ ಶಿವನಿಗೆ ಜೈಕಾರ ಹಾಕಿದ್ದೂ ಹಾಕಿದ್ದೆ. ಸೀನು ನಡೀತಾ ಇರುವಾಗಲೇ ಜನ ಹೇಳದೆ ಕೇಳದೆ ವೇದಿಕೆಗೆ ಹತ್ತಿ ಶಿವ ಹುಟ್ಟಿದ್ದ ಜಿಂಕೆ ಚರ್ಮಕ್ಕೆ 10-10 ರೂಪಾಯಿ ಪಿನ್ ಮಾಡ್ತಾ ಇದ್ರು. ಕೆಲವರು 100 ರೂಪಾಯಿ ಪಿನ್ನು ಮಾಡಿ ತಮ್ಮ ಖುಷಿ ವ್ಯಕ್ತಪಡಿಸಿದರು. ನಾಟಕ ಮುಗಿದಾಗ ಪರದೆ ಹಿಂದೆ ಇದ್ದ ಕೋಣೆಯಲ್ಲಿ ಬಣ್ಣ ತೊಳೆಯುವಾಗ ಪಾರ್ವತಿ ಒಳನುಗ್ಗಿದಳು. ನಾಚಿಕೆ ಅಡ್ಡ ಬಂದರೂ ಕಲೇಶಿಯ ಕೈ ಕುಲುಕಿ, ಭಾಳ ವೈನಾಗಿ ಮಾಡೋದ್ರಿ ಬುಡಿ, ನಾನು ಒಂದು ಕ್ಷಣನೂ ಕಣ್ಣು ಅತ್ಲಾಗೆ ಇತ್ಲಾಗೆ ತಿರುಗಲೇ ಇಲ್ಲ ರೀ ಎಂದು ನಾಚಿ ತಲೆ ತಗ್ಗಿಸಿದಳು. ಕಲೇಶಿಗೆ ಅವಳ ಹೃದಯದ ಪ್ರೀತಿ ಅರಿವಾಗಿತ್ತು. ಈ ಬಾರಿ ಶಿವಜಲಂಧರ ನಾಟಕಕ್ಕೆ 5-6 ಬಹುಮಾನಗಳು ಬಂದವು. ಶಿವನ ಪಾತ್ರಧಾರಿಗೆ ಸನ್ಮಾನ ಮಾಡಿದಾಗ ಅವನ ಗೆಳೆಯರು, ಜನಗಳು ಎಲ್ಲ ಹಾರಗಳಿಂದ ಅವನ ಕೊರಳನ್ನು ಮುಚ್ಚಿಬಿಟ್ಟಿದ್ದರು. ನಾಟಕ ಮುಗಿದರೂ ಕಲ್ಲೇಶಿ ಆ ಗುಂಗಿನಲ್ಲೇ ಮುಳುಗಿಬಿಟ್ಟ.
ಕಲ್ಲೇಶಿ ಎಂಬ ಹೆಸರನ್ನು ಜನ ಮರೆತೇ ಬಿಟ್ಟರು. ಶಿವ ಎಂದೇ ಎಲ್ಲರೂ ಕರೆಯಲಾರಂಭಿಸಿದರು. ಅವನೂ ಸೇರಿದಂತೆ ಹಳೆಯ ಹೆಸರನ್ನು ಎಲ್ಲರೂ ಮರೆತರು. ಪಕ್ಕದ ಹಳ್ಳಿಯ ಚೆಲುವೆ ಪಾರ್ವತಿ ಅಪ್ಪ ಅವ್ವನ್ನ ನೀಲಪ್ಪಗೌಡರ ಮನೆಗೆ ಕಳುಹಿಸಿ ಸಂಬಂಧ ಕುದುರಿಸಿ ಶಿವ ಪಾರ್ವತಿಯರ ಮದುವೆ ನಡೆದೇ ಹೋಯಿತು. ಶಿವನ ಭಾವುಕ ಮನಸ್ಸು ಶಿವನ ವೇಷವನ್ನು ಬಿಡಲೇ ಇಲ್ಲ. ಪ್ರತಿದಿನ ಅದೇ ವೇಷದಲ್ಲಿ ಗುಡಿಗೆ ಹೋಗಿ ನಮಸ್ಕಾರ ಮಾಡಿ ಬರುತ್ತಿದ್ದ. ಪಾರ್ವತಿ, ಜನ ನಕ್ಕಾರು ಅಂದರೆ ವಿಭೂತಿ ಪಟ್ಟೆ ಬೇಕಾದರೆ ಬಳ್ಕೊಳ್ಳಿ, ಬ್ಯಾಡ ಅನ್ನಕ್ಕಿಲ್ಲ, ಈ ಯಾಸ ತೆಗೀರಪ್ಪ ಎಂದು ಎಷ್ಟು ಹೇಳಿದರೂ ಕೇಳಲಿಲ್ಲ. ಅವನ ಮೇಲಿನ ಪ್ರೀತಿಯಿಂದ ಎಲ್ಲ ತಡೆದುಕೊಂಡ್ಳು. ಇಬ್ಬರ ಪ್ರೇಮದ ಫಲವಾಗಿ ಪುಟ್ಟ ಬೆಳ್ಳಿ ಹುಟ್ಟಿದಳು. ಸಂತೋಷ ಆ ಮನೆಯಲ್ಲಿ ಎರಡರಷ್ಟಾಯಿತು. ಇನ್ನ ಹೊಸಿ ದಿನ ಅವರ ಆಸೆ ತೀರಿಸ್ಕೊಳ್ಳಿ ವ್ಯಾಸ ಹಾಕ್ಕೊಂಡು ಅಂತ ಸುಮ್ಮನಾದ್ಲು. ರಾತ್ರಿ ಮಲಗುವಾಗ ಮಾತ್ರ ವೇಷ ತೆಗೆದು ಪಕ್ಕದಲ್ಲೇ ಇಟ್ಟುಕೊಳ್ಳುತ್ತಿದ್ದ. ಜಿಂಕೆ ಚರ್ಮ, ಚಂದ್ರ, ಮೂರು ಹಾವು, ಒಂದು ಸೊಂಟಕ್ಕೆ, ಒಂದು ತಲೆಗೆ, ಇನ್ನೊಂದು ಕೊರಳಿಗೆ, ರಬ್ಬರ್ ಹಾವುಗಳು. ಆದರೆ ಒಂದು ಘಟನೆ ನಡೆದು ಹೋಯಿತು. ಪ್ರತಿದಿನದ ಹಾಗೆ ಮಲಗುವಾಗ ವೇಷ ಬದಲಾಯಿಸಿ ಮಲಗಿದ. ಅವನ ಪಕ್ಕದಲ್ಲೇ ಪಾರ್ವತಿ ಮತ್ತು 1 ವರ್ಷದ ಪುಟ್ಟ ಮಗು ಬೆಳ್ಳಿ. ಮಾರನೆಯ ದಿನ ಶಿವು ಏಳಾಕೆ ಮೊದಲೇ ಪಾರ್ವತಿ ಎದ್ದವಳೇ ಕಿಟಾರನೆ ಕಿರುಚಿದಳು. ಮೂರು ಹಾವುಗಳ ಪಕ್ಕದಲ್ಲಿ ಇನ್ನೊಂದು ಹಾವು ಮಲಗಿ ನಿದ್ರಿಸುತ್ತಿದೆ. ಅದರ ಹೊಳೆ ಹೊಳೆಯುವ ಚರ್ಮ ಅದು ನಿಜವಾದ ಹಾವು ಎಂಬುದನ್ನು ಸಾರಿ ಸಾರಿ ಹೇಳುತ್ತಿತ್ತು. ಮಗುವನ್ನು ಎತ್ತಿ ಕಂಕುಳಿಗಿಟ್ಟವಳೇ ಏಳ್ರಿ ಏಳ್ರಿ ಎಂದು ಗಾಬರಿಯಿಂದ ಕೂಗಿದಳು. ಶಿವ ಗಾಬರಿಯಾಗಿ ಎದ್ದವನು, ಏನಾಯ್ತೇ ಪಾರು, ಯಾಕೆ ಹಂಗೆ ಕಿರ್ಚಿದ್ದು ಎಂದು ಪಕ್ಕಕ್ಕೆ ತಿರುಗಿದರೆ ನಿಜವಾದ ಹಾವು ಆ ಗಲಾಟೆಗೆ ಎಚ್ಚರವಾಗಿ ಹೆಡೆ ಎತ್ತಿತ್ತು. ಶಿವ ತತ್ಕ್ಷಣ ಕೈ ಮುಗಿದು ನಾಟಕದ ಗುರುಗಳು ಹೇಳಿಕೊಟ್ಟಿದ್ದ ಪ್ರಾರ್ಥನೆ ಹೇಳಿ, ಸ್ವಾಮಿ ನಾಗಪ್ಪ, ಏನೂ ತೊಂದರೆ ಮಾಡದೆ ಹೊಂಟೋಗಪ್ಪ ಎಂದ. ಆ ಹಾವು ಹೆಡೆ ಮುಚ್ಚಿ ಅಲ್ಲಿಂದ ಹರಿದುಕೊಂಡು ಕಿಟಕಿಯಿಂದ ಆಚೆಗೆ ಹೊರಟು ಹೋಯಿತು. ಪಾರ್ವತಿ, ಈಗಲಾದರೂ ಈ ಯಾಸ ಹಾಕಬೇಡಿ, ನಾವು ಸಾಮಾನ್ಯ ಮನುಷ್ಯರು, ಮಗ ಬೇರೆ ಐತೆ, ಏನಾರ ಆದರೆ ಎಂದು ಬೇಡಿಕೊಂಡಳು. ನೀಲಪ್ಪ ಗೌಡರು ಹೇಳಿದರೂ ಅವನು ಕೇಳಲಿಲ್ಲ.
ಪಾಪ ಅದೇನು ಮಾಡ್ತು, ಸುಮ್ಮನೆ ಹೊಂಟೋಯ್ತು ಬಿಡು ಎಂದು ವಾದಿಸಿದ. ಇನ್ನೊಂದು ದಿನ ಹಾಗೇ ಆದಾಗ ಪಾರ್ವತಿ ಒಂದು ಬ್ಯಾಗಿಗೆ ಬಟ್ಟೆಗಳನ್ನು ಹಾಕಿಕೊಂಡು ಮಗುವನ್ನು ಕಂಕುಳಿಗೆ ಎತ್ತಿಕೊಂಡು, ನಾನಿರಾಕಿಲ್ಲ ಇಲ್ಲಿ, ಈ ಮನೆಗೆ ಬರಕ್ಕಿಲ್ಲ ನಾನು ಎಂದು ನೆಟ್ಟಗೆ ತವರು ಮನೆಗೆ ಬಂದುಬಿಟ್ಲು. ಶಿವನನ್ನು ಎಂದೂ ಬಿಟ್ಟು ಬರದ ಪಾರ್ವತಿ ತವರು ಮನೆಗೆ ಕೋಪದಿಂದ ಬಿಗಿದ ಮುಖದೊಂದಿಗೆ ಬಂದಾಗ ಮೋನಪ್ಪ ಗೌಡರು ಅಚ್ಚರಿಗೊಂಡರು. ತಾಯಿ ಮಾದೇವಿ, ಏನೋ ಆಗ್ಯದೆ ಕಂಡ್ರೋ, ಪಾಪ ದೇವರಂಥ ಮನುಷ್ಯ ಅಳಿಯ, ಈ ಮಗಳದೇ ಏನೋ ಕಿತಾಪತಿ ಇರ್ಬೈದು ಅಂತ ಆತಂಕಗೊಂಡಳು. ಏನಾರ ಆಗಲಿ, ನಮ್ಮ ಮೊಮ್ಮಗ ಬೆಳ್ಳಿ ಬಂತು ಬಿಡು ಎಂದು ಅಜ್ಜಿ ತಾತ ಆಡಿಸಿ ಮುದ್ದಾಡಿ ಖುಷಿಪಟ್ಟರು. ಮೊಮ್ಮಗು ಆಡಿಸಿದ್ದೇ ಆಡಿಸಿದ್ದು, ನನ್ನ ಕಷ್ಟ ಯಾರೂ ಕೇಳಲ್ಲ ಎಂದು ಪಾರ್ವತಿ ಅಳಲಾರಂಭಿಸಿದಾಗ, ಅಯ್ಯೋ ಶಿವನೇ, ಅಂಥದ್ದೇನಾಯ್ತು ದ್ಯಾವ್ರಂತ ಅಳಿಮಯ್ಯ ಎಂದು ಅಪ್ಪ ಅಂದಾಗ, ಹೌದು, ಯಾಸ ಹಾಕೊಂಡವರೆಲ್ಲ ದ್ಯಾವ್ರಾದರೆ ಅಷ್ಟೇಯ, ನಿಮ್ಮ ಶಿವಂದೇ ಎಲ್ಲ ಪರ್ತಪ. ಅಯ್ಯೋ ನನ್ನ ತಾಯಿ, ಬಾ, ನಿಮ್ಮಮ್ಮ ಕಾಪಿ ತಂದವಳೆ, ಕುಡಿತಾ ಇಲ್ಲಿ ಕುಂತ್ಕೊಂಡು ಮಾತಾಡೋಣ ಬಾ ಎಂದರು. ಈಗ ಹೇಳವ್ವ, ಅದೇನು ನಿನ್ನ ಕತೆ ಎಂದಾಗ ಪಾರ್ವತಿ, ಅಲ್ಕಣಪ್ಪಯ್ಯ, ನಾಟಕದಾಗೆ ಶಿವನ ಪಾತ್ರ ಮಾಡಿದ್ರು ಸರಿ, ನಾಟಕ ಮುಗ್ದೋಗಿ ಎಷ್ಟು ದಿನ ಆತು ಹೇಳು, ಇನ್ನೂ ಶಿವನ್ಯಾಸ ಹಾಕ್ಕೊಂಡೇ ಊರೆಲ್ಲ ತಿರುಗ್ತಾ ಇದ್ದರೆ ಎಂದು ಕಣ್ಣೀರು ಹಾಕಿದಳು. ಅದು ನಮಗೂ ಗೊತ್ತೈತೆ, ಮುಂದಿನ ಕತೆ ಹೇಳವ್ವ. ಭೀಮನ್ ಪಾತ್ರ ಮಾಡಿದ ಗಂಗಾಧರಪ್ಪ ಗದೆ ಹಿಡ್ಕೊಂಡೇ ಓಡಾಡ್ತಾವನ, ಕೃಷ್ಣನ ಪಾತ್ರ ಮಾಡಿದ ಮೂಲೆ ಮನೆ ನಾಣಿ ಕೊಳಲು ಹಿಡ್ಕೊಂಡು ನವಿಲ್ಗರಿ ತಲೆ ಮೇಲೆ ಇಟ್ಕೊಂಡೇ ಓಡಾಡ್ತಾವನ, ಹೇಳಪ್ಪಯ್ಯ. ಸರಿ, ಇನ್ನೊಸಿ ದಿನ ಆದಮೇಲೆ ಅವನೇ ಬಿಡ್ತಾನೆ ಬಿಡು, ಮುಂದಿನ ಕತೆ ಹೇಳು, ಏನಾಯ್ತು ಎಂದರು ಅಪ್ಪ. ನನ್ನ ಸಂಕಟ ನನಗೆ, ನಿಮಗೆ ಕತೆ ಅಲ್ವಾ? ನಿಮ್ಮ ಅಳಿಯ ಮಲಗುವಾಗ ಶಿವನ್ಯಾಸ ಎಲ್ಲ ಬಿಚ್ಚಿ ಪಕ್ಕದಲ್ಲೇ ಇಟ್ಕೋತಾರೆ. ಜಿಂಕೆ ಚರ್ಮ, ಚಂದ್ರ, ಮೂರು ಹಾವುಗಳು ಎನ್ನುತ್ತಿದ್ದಂತೆ, ಮೂರು ಹಾವ ಯಾಕವ್ವ ಎಂದರು. ತಲೆಗೊಂದು, ಸೊಂಟಕ್ಕೊಂದು, ಕೊರಳಿಗೊಂದು. ಸರಿ, ಹಾವು ಯಾತ್ರವು? ಒಳ್ಳೆ ಕತೆ ನಿಂದು ಅಪ್ಪಯ್ಯ, ರಬ್ಬರ್ನವು. ಸರಿ, ಚಂದ್ರ? ಅಯ್ಯೋ ತಗಡಿಂದು, ಅದಕ್ಕೆ ಹಳದಿ ಪೇಂಟ್ ಹಾಕದೆ ಎಂದಳು.
ಮತ್ತು ತಲೆ ಮೇಲೆ ಗಂಗೆ? ಅಯ್ಯೋ ನಾನಿಲ್ವಾ, ಯಾವ ಗಂಗೆ ತರಲಿ ಎಂದಳು ರೇಗಿ. ಸರಿ, ಏನಾಯ್ತು ಏಳು. ಏ ಮಾದೇವಿ, ಎಲ್ಲೋದ್ಲಪ್ಪ ಇವಳು, ಕತೆ ಚೆನ್ನಾಗದೆ ಬಾರೆ. 5-6 ದಿನ ಕೆಳಗೆ ಎಲ್ಲ ಯಾಸ ಕಳಚಿ ಪಕ್ಕದಲ್ಲೇ ಇಟ್ಟಿದ್ರು. 5-6 ದಿನದ ಕೆಳಗೆ. ಬೆಳಗ್ಗೆ ಎದ್ದು ನೋಡಿದರೆ 4 ಹಾವು. ಹೌದಾ, ಮೂರೇ ಅಲ್ವಾ ರಬ್ಬರ್ ಹಾವುಗಳು ಇದ್ದಿದ್ದು, ಅದೆಲ್ಲಿಂದ ಬಂತು ನಾಲ್ಕನೇದು? ಅಪ್ಪ ನಿಮಗೆ ಖುಷಿ, ನಿಜವಾದ ಹಾವು ಬಂದು ರಬ್ಬರ್ ಹಾವುಗಳ ಪಕ್ಕ ಇಷ್ಟುದ್ದಿ ಮನಗಿತ್ತು, ಇಷ್ಟುದ್ದಕ್ಕೆ. ಈಗ ಗಾಬರಿಯಾಗಿ ಬೆಚ್ಚಿ ಸರಿಯಾಗಿ ಕುಳಿತರು ಮೋನಪ್ಪ. ಮಾದೇವಿ ಗಾಬರಿಯಾದಳು. ನನ್ನ ಕಿರ್ಚಾಟಕ್ಕೆ ಎಚ್ಚರವಾದ ನಿಮ್ಮಳಿಯ ಎದ್ದು ಒಂಚೂರು ಗಾಬರಿಯಾಗದೆ ಅದೇನೋ ಹಾಡು ಅವ್ರ ನಾಟಕದ ಗುರುಗಳು ಹೇಳ್ಕೊಟ್ಟಿದ್ದನ್ನು ಹೇಳಿ, ಸ್ವಾಮಿ ನಾಗಪ್ಪ ಏನೂ ತೊಂದರೆ ಮಾಡದೆ ಹೊಂಟೋಗಪ್ಪ ಅಂದ ತಕ್ಷಣ ಹರಿದು ಹೊರಟೋಯ್ತು ಅಪ್ಪ. ಮೋನಪ್ಪ ಅಚ್ಚರಿಯಿಂದ, ಹಂಗಾಯ್ತ ಮಗ, ನೋಡ್ದ ನಮ್ಮಳಿಯ ದೈವಾಂಶ ಸಂಭೂತ ಕಣವ್ವ ಎಂದರು. ಸಾಕು ಸಾಕು ಕೊಂಡಾಡಿದ್ದು. ಇಲ್ಲಿ ಕೇಳಿ, ತಿರುಗಾ ಇವತ್ತು ಮುಂಜಾನೆ ಹಂಗೆ ಆಯಿತು ಅಂತೀನಿ, ಮಗ ಬೇರೆ ಐತೆ, ಇವತ್ತು ಹಂಗೆ ಬೇಡ್ಕೊಂಡ್ರು ಹೊಂಟೋಯ್ತು. ಅದೇನು ಮಾಡ್ತೀರೋ ನಂಗೆ ಗೊತ್ತಿಲ್ಲ. ಅವರು ಶಿವನ್ ಯಾಸ ಹಾಕಿದ್ದು ಸಾಕಪ್ಪಯ್ಯ, ಅಳಿಯನ್ನ ಕೊಂಡಾಡ್ತಾ ಕೂತಿದ್ದೀರಲ್ಲ, ಮಾವನ ಮಾತನ್ನ ಕೇಳಾರೇನೋ ನೋಡಿ, ನಾನಂತೂ ಹೋಗೋಕ್ಕಿಲ್ಲ ಎಂದು ಆಗ ತಾನೇ ಹಾಲು ಕುಡಿದಿದ್ದ ಬೆಳ್ಳಿಗೆ ಕುಡಿದ ಲೋಟದಿಂದಲೇ 3 ಸಲ ನಿವಾಳಿಸಿ ಎದೆಗಪ್ಪಿಕೊಂಡಳು. ಮೋನಪ್ಪ ಗೌಡರು, ನನ್ನಳಿಯ ನನ್ನ ಮಾತು ತೆಗೆದು ಹಾಕಕ್ಕಿಲ್ಲ, ನೋಡ್ಬೇಕಾರೆ ಅಂದರು. ಹಾಗಂತಿದ್ದ ಹಾಗೇನೆ ಯಾರೋ ಮನೆಯ ಮುಂದೆ ಬಂದಂಗೆ ಆಯಿತು. ಮೋನಪ್ಪ ಯಾರೂ ಅಂತ ಆಚೆ ಬಂದರೆ ಸಾಕ್ಷಾತ್ ಅಳಿಮಯ್ಯ ಶಿವ. ನೆನೆದವರ ಮನದಲ್ಲಿ ಅಂತ ಬಂದು ಶಿವನ ವೇಷದಲ್ಲೇ ನಿಂತಿದ್ದ. ಮಾವ ಸಂಭ್ರಮದಿಂದ, ಓ ಅಳಿಯಂದ್ರು ಬನ್ನಿ ಬನ್ನಿ ಎನ್ನುತ್ತಿದ್ದ ಹಾಗೆ ಪಾರ್ವತಿ ಓಡ್ ಬಂದು, ಒಳಕ್ಕೆ ಬರಕ್ಕಾಗ್ತು ಅವರು, ಬರಕ್ಕಾಗದು, ಅಲ್ಲೇ ನಿಂದಿರಲಿ, ನಾನು ಶಿವನ್ಯಾಸ ಹಾಕಲ್ಲ ಅನ್ನೋ ಗಂಟ ಅಲ್ಲೇ ನಿಂದಿರಲಿ, ನನ್ನ ಮೇಲೆ ಆಣೆ ಎಂದು ಬಿಟ್ಲು. ಹೇಗೆ ಕಾಲಿಡ್ತಾ ಇದ್ದೋನು ಆ ಮಾತು ಕೇಳಿ ಕಾಲನ್ನು ಹಿಂತೆಗೆದುಕೊಂಡ. ಮೋನಪ್ಪ, ಯಾಕವ್ವ ಆಣೆ ಬೇರೆ ಯಾಕೆ ಮಡುಗದೆ, ಅವನಲ್ಲೇ ಏಟೊತ್ತು ನಿಂತ್ಕೊಳ್ಳೋಕೆ ಸಾಧ್ಯ ಎಂದು ನೊಂದುಕೊಂಡರು. ಪಾರ್ವತಿ ಗಂಡನನ್ನು ಉದ್ದೇಶಿಸಿ, ಯಾಸ ಹಾಕ್ಕೊಂಡು ಊರೆಲ್ಲ ತಿರ್ಕೊಂಡಿರೋದು ಬಿಟ್ಟು ಇಲ್ಲಿ ಯಾಕೆ ಬಂದ್ರಿ ಎಂದಳು. ಶಿವ ನಗುತ್ತಲೇ ಹೇಳಿದ, ಹೇ ನಮ್ಮ ನಾಟಕದ ಗುರುಗಳು ಹೇಳ್ಕೊಟ್ಟವ್ರೆ ಪಾರ್ವತಿ, ಶಿವ ಅರ್ಧನಾರೀಶ್ವರ, ಗಂಡ ಹೆಂಡ್ರು ಸೇರ್ಕಂಡೇ ಇರಬೇಕು ಅಂತ.
ನೀನು ನನ್ನ ಬಿಟ್ಟು ಬಂದ ಮೇಲೆ ನನಂಗಿರಲಿ ಏಳು, ಮಗಿನ ನೋಡದೆ ಜೀವ ಪರ್ತಪ್ಸೋಯ್ತು ಕಣೆ ಎಂದ. ಮತ್ತೆ ಬರ್ತೀವಿ, ಆಯಾಸ ಬಿಡು ಎಂದಳು. ಆಗಕ್ಕಿಲ್ಲ ಅಂತ ತಲೆ ಅಲ್ಲಾಡಿಸಿದ. ಸರಿ, ಅಲ್ಲೇ ನಿಂದ್ರಿ ನೀವು ಅಂದು ಒಳಗೆ ಬಂದು ನಿರ್ದಯಿಯಂತೆ ಬಾಗಿಲು ಹಾಕಿಬಿಟ್ಟಳು. ಶಿವ ಅಲ್ಲೇ ಕಲ್ಲಿನಂತೆ ನಿಂತೇ ಬಿಟ್ಟ ಅಳ್ಳಾಡದೆ. ಅಲ್ಲಿ ಬಂದ ಒಂದಿಬ್ಬರು ಊರಿನವರು ಶಿವನನ್ನೇ ನೋಡಿದಂತೆ ಎನಿಸಿ ನಮಸ್ಕಾರ ಮಾಡಿಕೊಂಡು ಹೊರಟು ಹೋದರು. ಮಧ್ಯಾಹ್ನ ಆಯಿತು. ಮೋನಪ್ಪ ಗೌಡರು ಕರಿಯವ್ವ ಪಾಪ ಅಂದರು. ಸುಮ್ಕಿರಿ ನೀವು ಅಂದಳು. ಮೋನಪ್ಪನವರಿಗೆ ಊಟ ಒಳಗೆ ಇಳಿಯಲಿಲ್ಲ. ಬಾಗಿಲು ತೆಕ್ಕೊಂಡು ಆಚೆಗೆ ಬಂದೇ ಬಿಟ್ರು. ಶಿವನ ಮುಖ ಸೋತು ಹೋಗಿತ್ತು. ಬಾಪ್ಪ ಇಲ್ಲಿ ಶಿವ ಎಂದು ಕೈ ಹಿಡಿದು ಜಗಲಿ ಮೇಲೆ ಪಕ್ಕದಲ್ಲಿ ಕೂಡಿಸಿಕೊಂಡು, ಅಳಿಮಯ್ಯ ನಾನೊಂದು ಮಾತು ಹೇಳ್ತೀನಿ ಕೇಳಪ್ಪ, ತಪ್ಪು ತಿಳ್ಕಬೇಡ. ಪಾರ್ವತಿ ನಿಜವಾದ ಹಾವು ಬಂದದಕ್ಕೆ ಎದುರ್ಕೊಂಡವಳೆ. ನೀವೇ ಯೋಚನೆ ಮಾಡ್ರಿ, ಯಾವ ಥರ ಏನಾರ ತೊಂದರೆ ಆದರೆ ಪುಟ್ಟ ಮಗ ಎಂದರು. ಏನೂ ಆಗಲ್ಲ, ಪಾಪ ನಾಗಪ್ಪ ಕೈ ಮುಗಿದು ಕೇಳ್ಕೊಂಡ್ರೆ ಸಾಕು ಹೊಂಟೋಗ್ತಾನೆ. ಇವಳ ಹಂಗೆ ಅಂಜ್ಬುರ್ಕಿ ಎಂದ. ಅಳಿಯನ ಹೆಗಲ ಮೇಲೆ ಕೈ ಹಾಕಿ ಆತ್ಮೀಯತೆಯಿಂದ, ನನಗೆ ನಿಮ್ಮ್ಯಾಗೆ ನಂಬಿಕೆ ಪ್ರೀತಿ ಹೆಚ್ಚಾಗದೆ ಅಳಿಯಂದರೆ ನೀವು ಯೋಚನೆ ಮಾಡಿ, ನಾವೆಲ್ಲ ಸಾಮಾನ್ಯ ಮನುಷ್ಯರು, ಶಿವ ಶಿವನೇ ಅಲ್ವರ? ಸದಾ ಅವನ ಯಾಸ ಹಾಕಕ್ಕೆ ಆ ದೇವರ ಯೋಗ್ಯತೆ ಆಯ್ತಾ ನಮಗೆ? ಯೋಚನೆ ಮಾಡಿ. ಅವನನ್ನು ಎದೆಯಾಗೆ ಮಾಡ್ಕೊಳ್ಳೋಣ, ಗುಡಿಗೆ ಹೋಗಿ ಪೂಜೆ ಮಾಡೋಣ. ಈ ಯಾಸ ತೆಗೆದುಬಿಡು ಮಗ, ಏನು ಯಾಸ ತೆಗೆದುಬಿಡು ಶಿವ. ನನ್ನಳಿಯ ನನ್ನ ಮಾತು ಕೇಳೇ ಕೇಳ್ತಾನೆ ಅಂತ ಮಗಳಿಗೆ ಹೇಳಿದ್ದೀನಿ. ಮಗಿಗೆ ಒಂದು ವರ್ಷ ಅಂದರೆ ಮದುವೆಯಾಗಿ ಒಂದು ವರ್ಷವೇ ಆಗಿರೋದು, ನಾಟಕ ಆಗಿನೂ ಅಂದಾಜು ಒಂದು ವರ್ಷವೇ ಆಗಿರೋದು ಅಲ್ವರ? ಆಗಿನಿಂದ ಯಾಸ ಬಿಟ್ಟಿಲ್ಲ, ವರ್ಷದಿಂದ ಹಾಕ್ಕೊಂಡು ಆಸೆ ತೀರ್ಸ್ಕೊಂಡಿದ್ದೀರಿ. ಅತಿಯಾದರೆ ಜನಗಳು ಆಡ್ಕೋತಾರೆ ಶಿವು, ಸಾಕು ಬಿಟ್ಬಿಡು. ನಿನ್ನ ಕೈಯಲ್ಲ ಕಾಲಂತ ತಿಳ್ಕೊತೀನಿ ಈ ಕೈಗಳನ್ನ ಅಂತ ಎರಡೂ ಕೈಗಳನ್ನು ಹಿಡಿದುಕೊಂಡಾಗ ಶಿವು ಕರಗಿ ಹೋದ. ಅಯ್ಯೋ ಮಾವ, ಹಿಂಗೆಲ್ಲ ನೊಂದ್ಕೋಬ್ಯಾಡ್ರಿ, ಇದೇ ಕೊನೆ ದಿನ ಬಿಡಿ. ಈ ಶಿವನ ವ್ಯಾಸ ಇನ್ಮೇಲೆ ನಾನು ಹಾಕೊಳ್ಳೋಕ್ಕೆ ಇಲ್ಲ, ಆ ನಮ್ಮಪ್ಪಂಗೆ ಎಲ್ಲ ವೇದ್ಯ ಅಂತ ಮಾವಯ್ಯನಿಂದ ಕೈಗಳನ್ನು ಬಿಡಿಸಿಕೊಂಡ. ಪಾರ್ವತಿ ಪಾರ್ವತಿ ಅಂತ ಖುಷಿಯಿಂದ ಒಳಗೋಡಿದರು. ಪಾರ್ವತಿಗೆ ವಿಷಯ ತಿಳಿಸಿದರು. ಪಾರ್ವತಿ ಆಚೆ ಬಂದು ನಗ್ನಗ್ತಾ, ಅಪ್ಪಯ್ಯ ತಿಳಿಸಿದರು, ಹೇಳಿದ್ರು ಎಲ್ಲ. ಎಲ್ಲ ಒಳ್ಳೇದಾಯ್ತದೆ, ಬನ್ನಿ ಒಳಕ್ಕೆ ಅಂತ ತಂಬಿಗೆಯಲ್ಲಿ ನೀರು ತಂದು ಕಾಲು ಕೈಗೆ ನೀರು ಹಾಕಿ ಒಳಗೆ ಕರೆದೊಯ್ದಳು. ಅಪ್ಪನ ಕಂಡದೇ ತಡ ಅಳುತ್ತಾ ಬೆಳ್ಳಿ ಕೈಚಾಚಿದಳು. ಶಿವ ಧಾವಿಸಿ ಬೆಳ್ಳಿಯನ್ನು ಎತ್ತಿಕೊಂಡು ಮುದ್ದಾಡಿದ. ಬೆಳ್ಳಿ ಅಲ್ಲೆಲ್ಲ ತಿಂಗಳ ಬೆಳಕು ಚೆಲ್ಲಿದಂತೆ ಕಿಲಕಿಲನೆ ನಕ್ಕಳು. ನಮಸ್ಕಾರ.